ಹಾ, ಡೆಕತ್ಲನ್ ಹತ್ರ ಹೋಗ್ತಾ ಇದೀವಿ ಇವಾಗ. ಓ, ಚೆನ್ನಾಗಿದೆ.
ಹಾ, ಚೆನ್ನಾಗಿದೆ.
ನೋಡು, ನನ್ ಫಸ್ಟ್ ಮಾತಾಡ್ಸ್ಲಿಲ್ಲ, ಮೊಮ್ಮಕ್ಳನ್ ಫಸ್ಟ್ ಮಾತಾಡ್ಸ್ತವ್ರೆ.
ಎಲ್ಲ ಅಷ್ಟೇ.
ನಾವು ಎಲ್ಲ ಮುಗೀತು ಫಸ್ಟ್. ನೀನ್ ನನ್ನ ಫಸ್ಟ್ ಕೇಳ್ಬೇಕು. ನೀನು ಫಸ್ಟ್ ಅವ್ರಿಬ್ರು ಎತ್ಕೊಂಡ್ಬಿಟ್ಟು ಆಮೇಲೆ ನನಗೆ ಕೇಳ್ತೀಯಾ?
ನಿಮ್ಗೂ ನನಗೂ ಮೂರ್ ಕತೆ ವಯಸ್ಸಾಯ್ತು.
ನೋಡು, ಆದ್- ಆದ್ರೂ ಫಸ್ಟ್ ನಾನೇ ತಾನೇ ಮಗಳು.
ಹೇಳ್ಕಣ ಒಂದ್ ಸ್ವಲ್ಪ. ಅದೆಲ್ಲ ಲೆಕ್ಕಕ್ಕೆ ಬರಲ್ಲ.
ನಿಮ್ಮ ಮನೆ ಮಗಳು ಫಸ್ಟ್ ನಾನಲ್ವಾ? ನಾನು ಇರೋದಕ್ಕೆ ಇವೆರಡು ಬಂದಿರೋದು.
ಹಾಯ್ ಸ್ನೇಹಿತರೆ, welcome back to my channel Roopasridhar ವ್ಲಾಗ್ಸ್ಗೆ ಸ್ವಾಗತ. ಇವತ್ತಿನ ವ್ಲಾಗ್ನ ಶುರು ಮಾಡಿದ್ದೀನಿ ಸ್ನೇಹಿತರೆ. ಬನ್ನಿ, ಇವತ್ತೆಲ್ಲ ಏನೇನೆಲ್ಲ ಆಗುತ್ತೆ ಅಂತ ನೋಡೋಣ. ಸೊ ಇವತ್ತು ಶನಿವಾರ, ಬೆಳಿಗ್ಗೆನೇ ಎದ್ದು ಟಿಫನ್ ಎಲ್ಲ ಮುಗಿಸಿ ಇವಾಗ ನನ್ನ ಮಗಳು ಸ್ಕೂಲ್ ಹತ್ರ ಬಂದಿದ್ದೀನಿ. ಪೇರೆಂಟ್ಸ್ ಮೀಟಿಂಗ್ ಇತ್ತು. ಸೊ ಅವಳು ಟೆಸ್ಟ್ ಎಲ್ಲ ಮಾಡಿರ್ತಾಳಲ್ಲ, ಒಂದು ಮಂತ್ದು ರೀಕ್ಯಾಪ್ ಅಂತ ಏನಿರುತ್ತೆ, ಅವಳು ಏನೇನು ಓದಿರ್ತಾಳೆ, ಏನೇನು ಬರೆದಿರ್ತಾಳೆ ಟೆಸ್ಟು, ಅದ್ರದ್ದೆಲ್ಲ ಒಂದು ಕಾರ್ಡ್ ಕೊಡ್ತಾರೆ. ಸೊ ಪ್ರೋಗ್ರೆಸ್ ಕಾರ್ಡು. ಸೊ ಅದನ್ನೆಲ್ಲ ಚೆಕ್ ಮಾಡಿ ಮಕ್ಕಳುಗಳು ಯಾವ ರೀತಿಯಾಗಿ ಎಜುಕೇಷನ್ ನಡೀತಿದೆ ಅದು ಇದು ಅಂತ ಎಲ್ಲ ಇರುತ್ತಲ್ಲ. ಸೊ ಯಾವುದ್ರಲ್ಲಿ ಕಡಿಮೆ ಇದ್ದಾರೆ, ಯಾವುದ್ರಲ್ಲಿ ಚೆನ್ನಾಗಿ ಮಾಡ್ತಿದ್ದಾರೆ, ಸೊ ಅದನ್ನೆಲ್ಲ ತಿಳ್ಕೊಂಡು ಅಲ್ಲಿಂದ ಹೊರಟ್ವಿ. ಏನು ಗೊತ್ತಾ ಸ್ನೇಹಿತರೆ, ಇವತ್ತು ನಾವು ನಮ್ಮ ಅಮ್ಮನ ಮನೆ, ಸಾರಿ ಯಾವಾಗಲೂ ಯಾಕೆಲ್ಲ ಅಮ್ಮನ ಮನೆ ಅಂತಾರೆ. ಸೊ ಈ ಸಲ ನಾನು ಸ್ವಲ್ಪ ಚೇಂಜ್ ಮಾಡೋಣ ಅಂದ್ಕೊಂಡಿದ್ದೀನಿ. ಇವತ್ತು ನಾನು ಅಪ್ಪನ ಮನೆಗೆ ಹೋಗ್ತಾ ಇದ್ದೀನಿ ಸ್ನೇಹಿತರೆ. ಸೊ ಅಡುಗೆ ಎಲ್ಲ ಮಾಡಿಟ್ಟಿದ್ದೀನಿ. ನಮ್ಮ ಮಾವವ್ರಿಗೆ ನೈಟ್ಗೆ ಚಪಾತಿ, ರೈಸು, ಹಾಗೆ ಸಾಂಬಾರು, ಮಧ್ಯಾಹ್ನ ಮುದ್ದೆ ಮಾಡಿದ್ದೆ ಆಲ್ರೆಡಿ, ಅವರಿಗೆ ಕೊಟ್ಟಿದ್ದಾಯಿತು ಮುದ್ದೆನ. ಸೊ ಇಷ್ಟು ಸೋರೆಕಾಯಿ ಕಡಲೆಕಾಳು ಹಾಕಿ ಸಾಂಬಾರು ಮಾಡಿದ್ದೆ. ಕಿಚನೆಲ್ಲ ಆಲ್ಮೋಸ್ಟ್ ಕ್ಲೀನ್ ಮಾಡಿದ್ದೀನಿ. ಏನಕ್ಕಂದರೆ ಸುಮ್ಮನೆ ಅವ್ರ ಪಾತ್ರೆ ಎಲ್ಲ ಬಿತ್ತು ಅಂದರೆ ತೊಳೆಯೋದಕ್ಕೆ ಕಷ್ಟ ಸ್ನೇಹಿತರೆ. ಸೊ ನನ್ನ ಹಸ್ಬೆಂಡ್ ಅಂತೂ ಇಷ್ಟೊಂದು ಪಾತ್ರೆ ಇದೆ ಅಂತ ಇರ್ತಾರೆ. ಸೊ ಹಾಗಾಗಿ ಫುಲ್ ಎಲ್ಲ ಪಾತ್ರೆ ಎಲ್ಲ ತೊಳೆದಿದ್ದೀನಿ. ಕಿಚನ್ ಕೌಂಟರ್ ಕೂಡ ಎಲ್ಲ ಕ್ಲೀನ್ ಮಾಡಿದ್ದಾಯಿತು. ಇನ್ನೂ ಸ್ವಲ್ಪ ಪಾತ್ರೆ ಇದೆ, ಅಯ್ಯೋ ಟೈಮ್ ಆಯ್ತು, ಯಾರು ಇವತ್ತೆಲ್ಲ ತೊಳ್ ತೊಳ್ಕೊಂಡು ಕೂತ್ಕೋತಾರೆ ಅಂದ್ಬಿಟ್ಟು ಬಂದಿದ್ದಾಯಿತು. ಇವಾಗೆಲ್ಲ ಲಗೇಜೆಲ್ಲ ರೆಡಿ ಮಾಡಿದ್ದೀನಿ. ಇಷ್ಟು ಇಷ್ಟು ಲಗೇಜ್ ತೊಗೊಂಡು ಹೋಗ್ತಾಯಿದ್ದೀನಿ ಸ್ನೇಹಿತರೆ. ಸೊ ಕೊನೆಗೆ ನಾನು ಸ್ಟ್ಯಾಂಡ್ ಕೂಡ ತೊಗೊಂಡಿದ್ದಾಯಿತು ಮೊಬೈಲ್ದು. ಸೊ ಅಲ್ಲಿ ವಿಡಿಯೋ ಮಾಡೋಕ್ಕೆ ಬೇಕಲ್ವ, ಗೊತ್ತಿಲ್ಲ ನಾನು ಮೈಂಡಲ್ಲಿ ಏನೇನೋ ಅಂದ್ಕೊಂಡಿದ್ದೀನಿ. ಸೊ ಹಳ್ಳೀಲಿ ವಾತಾವರಣ ತುಂಬ ಚೆನ್ನಾಗಿರುತ್ತೆ. ಅಮ್ಮ ಮನೇಲಿ ಒಂದಷ್ಟು ವಿಡಿಯೋ ಮಾಡೋಣ ಅಂತ, ಗೊತ್ತಿಲ್ಲ ಏನೇನಾಗುತ್ತೆ ಅಂಥೇಳಿ. ಮಕ್ಳನ್ನ ಕಟ್ಕೊಂಡು ಏನು ಮಾಡ್ತೀನೋ ಎತ್ತೋ ಗೊತ್ತಿಲ್ಲ. ಸಖತ್ ಸೆಕೆ ಅಂತೆ ಅಲ್ಲೂ. ಅಮ್ಮ ಫೋನ್ ಮಾಡಿದಾಗ ಹೇಳಿದ್ರು, ಅಯ್ಯೋ ಸೆಕೆ ಅಂದರೆ ನನಗೆ ಅಮ್ಮನ ಮನೆಗೆ ಹೇಳಿ ಏನೊಂದು ಇದೆ ಅಂದರೆ ತುಂಬ ಸೆಕೆ ಸ್ನೇಹಿತರೆ. ಅದೊಂದು ಅಷ್ಟೇ, ಇನ್ನೇನು ಇಲ್ಲ, ನನಗೆ ಆರಾಮಾಗಿರ್ತೀನಿ ಅಲ್ಲಿ. ಸೆಕೆದೊಂದು ಜಾಸ್ತಿ, ಯಾಕಂದರೆ ಶೀಟ್ ಮನೆ ಆಗಿರೋದ್ರಿಂದ ಸೆಕೆ ಜಾಸ್ತಿ. ನಾವು ಬೇರೆ ಈ ರೇಂಜಲ್ಲಿದ್ದೇವೆ. ಸೊ ದಪ್ಪ ಇದ್ದವ್ರಿಗೆ ಗೊತ್ತಲ್ಲ ಸೆಕೆ ಆದರೆ ಎಷ್ಟು ಹಿಂಸೆ ಆಗುತ್ತೆ ಅಂತೇಳಿ. ಇವಾಗ ಕಾರ್ ಹತ್ತಿ ಹೊರಟ್ವಿ. ನನಗೆ ಕಾರ್ ಅಂದರೆ ಆಗ್ತಾಯಿಲ್ಲ, ಅಯ್ಯೋ.
ಏನೋ ಗೊತ್ತಿಲ್ಲ ಸ್ನೇಹಿತರೆ, ಕಾರ್ ಅಂದರೆ ಹಿಂಸೆ ನನಗೆ, ವಾಮಿಟಿಂಗ್ ಆಗುತ್ತೆ, ಹೊಟ್ಟೆ ಎಲ್ಲ ಕಿವುಚ್ತಾಯಿತ್ತು ಒಳಗಡೆ ಕೂತ್ಕೊಂಡ ತಕ್ಷಣ. ಅದ್ರದ್ದು ಸ್ಮೆಲ್ ಅಂತೂ ನನಗೆ ಸ್ವಲ್ಪನೂ ಆಗಲ್ಲ. ಬಟ್ ಅದು ವಿಧಿ ಇಲ್ಲ, ಇನ್ನೇನು ಮಾಡೋದು, ಬಸ್ಸಲ್ಲಿ ಹೋಗೋಕ್ಕೂ ಆಗೋದಿಲ್ಲ. ಗಾಡೀಲಿ ಹೋಗೋಣ ಅಂದರೆ ನಾಲ್ಕು ಜನ ಕೂತ್ಕೊಂಡು ಹೋಗೋಕ್ಕಾಗಲ್ಲ, ಅಷ್ಟು ದೂರದಿಂದ ಬರೋಕ್ಕಾಗಲ್ಲ. ಕಾರ್ ತಗೊಂಡು ಗಾಡೀಲಿ ಬಂದಿದ್ದೀರಲ್ಲ ಅಂತ ಎಲ್ಲ ರೇಗಿಸೋರು. ಮೊದಲೊಂದು ಎರಡು ಸಲ ಹಂಗೆ ಮಾಡಿದರೆ ಸ್ನೇಹಿತರೆ, ಕಾರಿದ್ದರೂ ಕೂಡ ನಾನು ಬೈಕಲ್ಲೇ ಕರ್ಕೊಬಂದಿದ್ದೀನಿ ನನ್ನ ಹಸ್ಬೆಂಡ್ಗೆ ಫೋರ್ಸ್ಫುಲಿ ಫೋರ್ಸ್ ಮಾಡಿ ಮಾಡಿ ಇಲ್ಲ ಗಾಡೀಲಿ ಹೋಗೋಣ ನನಗೆ ಹಿಂಸೆ ಆಗುತ್ತೆ ಅಂತೇಳಿ. ಅವಾಗಂತೂ ಫುಲ್ ಎಲ್ಲ ರೇಗಿಸ್ಬಿಟ್ಟಿದ್ರು ನಮ್ಮ ಮನೇಲಿ, ಹಿಂಗೇನು ಬಂದದ್ದು ನಿನಗೆ, ಆಟೋ ಆದರೂ ತಗೊಬಿಡು ಹೋಗಿ ನೀನು ಅಂತ ರೇಗಿಸೋರು. ಸೊ ಅವ್ರು ಹೇಳೋದು ಒಂದು ಕಡೆ ಕರೆಕ್ಟ್ ಅಂತಾರೆ. ಏನು ಮಾಡೋದು, ಅಲ್ಲಿದ್ದವ್ರಿಗೆ ಕಡಲೆ ಇಲ್ಲ, ಕಡಲೆ ಇದ್ದವ್ರಿಗೆ ಅಲ್ಲಿಲ್ಲ ಅಂತಾರಲ್ಲ. ಸೊ ಹಾಗೆ ಕಾರ್ ಇಷ್ಟಪಡೋರ ಮನೆಯಲ್ಲಿ ಕಾರ್ ಇರಲ್ಲ, ನನಗೆ ಕಾರ್ ಇಷ್ಟ ಇಲ್ಲ ಅನ್ನೋರ ಮನೇಲಿ ಕಾರ್ ಇರುತ್ತೆ. ಸೊ ಹಾಗಾಗಿ ಇದೇ ಒಂದು ಉದ್ದೇಶಕ್ಕೆ ನಾನು ಎಲ್ಲೂ ಹೋಗೋದಿಲ್ಲ. ಈ ಅಮ್ಮನ ಮನೆಗೆ ಹೋಗ್ಬೇಕು ಅನ್ನೋ ಖುಷಿ ಎಷ್ಟಿತ್ತು ಗೊತ್ತಾ ಮೂರು ದಿನದಿಂದ ನನಗೆ. ಅಯ್ಯೋ, ನಾನು ಆ ಡ್ರೆಸ್ ಸ್ಟಿಚ್ ಮಾಡಿಸ್ಬೇಕು, ಈ ಡ್ರೆಸ್ ಸ್ಟಿಚ್ ಮಾಡಿಸ್ಕೊಬೇಕು, ಈ ಡ್ರೆಸ್ ಹಾಕ್ಕೊಂಡು ಹೋಗಬೇಕು, ಇದನ್ನೆಲ್ಲ ತಗೊಂಡು ಹೋಗ್ಬೇಕು ಅಮ್ಮನ ಅಮ್ಮನ ಮನೆಗೆ ಅಂತ ಏನೇನೋ ಮೈಂಡಲ್ಲಿ ಥಿಂಕ್ ಮಾಡ್ಕೊತೀನಿ. ಸೊ ಕಾರ್ ಹತ್ಬೇಕು, ಕಾರಲ್ಲಿ ಇನ್ನೇನು ಬರೋ ಟೈಮು ಅನ್ನುವಾಗೇ ಫುಲ್ ಸ್ವೆಟ್ ಆಗ್ತಾ ಇರ್ತೀನಿ, ಒಂಥರ ಹೊಟ್ಟೆ ಎಲ್ಲ ಗುಳ ಗುಳ ಅಂತ ಇರ್ತೈತೆ, ಬಾತ್ರೂಮ್ಗೆ ಹೋಗೋದು ಬರೋದು ಆಗ್ತಾ ಇರುತ್ತೆ, ಹಿಂಸೆ ಆಗ್ಬಿಡುತ್ತೆ. ಸೊ ನನ್ನ ಥರನೇ ಯಾರ್ಯಾರು ಇದ್ದೀರಾ ಕಮೆಂಟ್ನ ಮಾಡ್ರಪ್ಪ, ಕಾರ್ ಇಷ್ಟ ಇಲ್ಲ ಅನ್ನೋರು. ಸೊ ಗೊತ್ತು ನನಗೆ ಆಲ್ಮೋಸ್ಟ್ ಇರ್ತೀರಾ ಅಂತ. ನಮ್ಮೂರಲ್ಲೆಲ್ಲ ಸಾಮಾನ್ಯವಾಗಿ ನಾನು ನೋಡಿದ್ದೀನಿ, ಕೆಲವರು ಕಾರಲ್ಲಿ ಆಗಲ್ಲ, ನಮ್ಮಮ್ಮಂಗೂ ಆಗಲ್ಲ ಕಾರ್ ಅಂದರೆ, ನಮ್ಮ ಅಜ್ಜಿಗೆ ಆಗೋದಿಲ್ಲ, ನನಗೂ ಆಗೋದಿಲ್ಲ. ಸೊ ಹೀಗೆ ಆದರೆ ನನ್ನ ಮಗಳಿಗೆ ಮೊದಲು ಆಗ್ತಿರ್ಲಿಲ್ಲ.
ಅವಳು ಹೇಗೋ ಆರಾಮಾಗಿ ಪಾಪು ಜೊತೆ ಮಾತಾಡಿಕೊಂಡು ಸ್ವಲ್ಪ ಗಾಳಿಗೆ ಈ ಥರ ಗಾಳಿ ತೊಗೊಂಡು ಆರಾಮಾಗಿ ಕೂತ್ಕೊಂಡು ಬಂದ್ಬಿಡ್ತಾಳೆ. ಬಟ್ ನನಗೆ ಸ್ವಲ್ಪ ಹಿಂಸೆ. ನಾನು ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ಸ್ನ ತಗೊಂಡೆ ಅಷ್ಟೇ, ಜಾಸ್ತಿ ಕ್ಲಿಪ್ಪಿಂಗ್ಸ್ನ ನಾನು ಮಾಡೋದಕ್ಕೆ ಆಗಲಿಲ್ಲ ಸ್ನೇಹಿತರೆ. ನಾನು ಮಲ್ಕೊಂಬಿಟ್ಟಿದ್ದೆ, ನಾನು ಹಿಂಸೆ ಆಯ್ತಾಯಿತು ಹಾಗಾಗಿ. ಸೊ ಈಗ ಫೈನಲಿ ಬಿಡದಿಗೆ ಬಂದು ತಲುಪಿದ್ವಿ. ಇಲ್ಲಿಂದ ಅಮ್ಮನ ಮನೆಗೆ ಒಂದು ಕಾಲು ಗಂಟೆ ಅಷ್ಟೇ ಸ್ನೇಹಿತರೆ. ಸೊ ತುಂಬಾ ಖುಷಿ ಆಯ್ತೈತೆ ನನಗೆ ಅಮ್ಮನ ಮನೆಗೆ ಹೋಗ್ತಾ ಇರೋದು. ತುಂಬ ದಿನ ಆಗಿತ್ತು, ತುಂಬ ಗ್ಯಾಪ್ ಆಗಿತ್ತು ನಾನು ಅಮ್ಮನ ಮನೆಗೆ ಹೋಗಿ. ಸೊ ಏನೋ ಒಂಥರ ಖುಷಿ ಅಮ್ಮನ ನೋಡೋಕ್ಕೆ, ಸೊ ಊರು ನೋಡೋಕ್ಕೆ, ಅಪ್ಪನ ನೋಡೋಕ್ಕೆ, ನನ್ನ ತಮ್ಮನ ನೋಡೋಕ್ಕೆ ಅಂತೆಲ್ಲ ಹೇಳಿ. ಸೊ ಅದು ನಮ್ಮ college, J V T college, ನಾನು ಓದಿದ್ದಲ್ಲೇನೆ. First P U C, second P U C ನಾನು ಇಲ್ಲೇ ಓದಿದ್ದು ಸ್ನೇಹಿತರೆ. ಸೊ ಇಲ್ಲೆಲ್ಲ ನಡ್ಕೊಂಡು ಬರ್ತಾಯಿದ್ವಿ, ಇಲ್ಲಿಂದ ಬಸ್ ಸ್ಟ್ಯಾಂಡ್ವರೆಗೂ ನಡ್ಕೊಂಡು ಹೋಗ್ತಾಯಿದ್ವಿ. ಸೊ ಅದೆಲ್ಲ ಗ್ಯಾಪ್ನ ಮಾಡ್ಕೊಂಡು ಹೋಗ್ತಾಯಿದ್ದೆ ನನ್ನ ಹಸ್ಬೆಂಡ್ಗೆ ಹೇಳ್ಕೊಂಡು. ಚೆನ್ನಾಗಿರ್ತಿತ್ತು ಅವಾಗ.
ಸೊ ಅವಾಗಿನ ಲೈಫೇ ಒಂಥರ ಚಂದ ಸ್ನೇಹಿತರೆ. ನಾವು ನಾವು ಹೋಗ್ತಿದ್ದಿದ್ದು ಕಾಲೇಜಲ್ಲಿ. ಇದೆಲ್ಲ ಮುಗಿಸಿದ್ಮೇಲೆ ನಾನು ರಾಮನಗರಕ್ಕೆ ಕಾಲೇಜ್ಗೆ ಸೇರಿಕೊಂಡೆ, ಕೋವಿಡ್ ಕಾಲೇಜ್ಗೆ. ಅಲ್ಲಂತೂ ಅಲ್ಟಿಮೇಟು. ಆ ಒಂದು ಮೆಮೊರಿ ಏನಿದೆ, ಸೊ ಅದನ್ನು ಮತ್ತೆ ರೀಕಾಲ್ ಮಾಡೋದಕ್ಕೆ ಚಾನ್ಸೇ ಇಲ್ಲ. ಸೊ ಆ ರೇಂಜಲ್ಲಿತ್ತು ನಾವು ಹೋಗ್ಬೇಕಾದ್ರೆ. ಸೊ ಸಖತ್ ಎಂಜಾಯ್ ಮಾಡಿದ್ದೀವಿ ನಾವು. ಚೆನ್ನಾಗಿರುತ್ತೆ college life is golden life ಅಂತಾರಲ್ಲ, ಅದು ನಿಜವಾಗ್ಲೂ ಸತ್ಯ. ಮತ್ತೆ ಅದನ್ನೆಲ್ಲ ವಾಪಸ್ಸು ನಾವು ತೊಗೊಳೋದಕ್ಕೆ ಆಗೋದಿಲ್ಲ. ಒಟ್ಟಿನಲ್ಲಿ ತುಂಬ ಚೆನ್ನಾಗಿತ್ತು ನನ್ನ ಸ್ಕೂಲ್ ಲೈಫ್, ಕಾಲೇಜ್ ಲೈಫ್ ಎಲ್ಲ. ಸೊ ಈಗ ಫೈನಲಿ ಅಮ್ಮ ಊರಿಗೆ ಬಂದಿದ್ದಾಯಿತು. ಇದು ತೊರೆದೊಡ್ಡಿ ಅಂತ ಹೇಳ್ತಾರೆ ಸ್ನೇಹಿತರೆ, ನಾವಿರೋವಂಥ ಊರು ತೊರೆದೊಡ್ಡಿ. ಸೊ ಅಮ್ಮನ ಮನೆ ಅದು, ನಮ್ಮ ಅಜ್ಜಿ ಮನೆ. ಅದು ಈ ರೋಡಲ್ಲಿ ಹೋಗಿದ್ರೆ ನಮ್ಮ ಮನೆ ಸಿಗುತ್ತೆ. ಸೊ ನೋಡಿ, ತೋರಿಸ್ತೀನಿ ನಮ್ಮ ಮನೆ ಯಾವುದು ಅಂತೇಳಿ. ಇದೇ ನಮ್ಮ ಅಮ್ಮನ ಮನೆ. ಆ ಪ್ರತಿಯೊಂದು ಹೆಣ್ಮಕ್ಳಿಗೂ ತಾಯಿ ಮನೆ ಆ ಸ್ವರ್ಗ ಇದ್ದಂಗೆ. ಸೊ ಸ್ವರ್ಗಕ್ಕೆ ಬಂದಿದ್ದಾಯಿತು. ಇವರು ನಮ್ಮ ತಂದೆ ಹಾಯ್ ಮಾಡ್ತಾ ಇದ್ದಾರೆ ನೋಡಿ.
ಚೆನ್ನಾಗಿದ್ದೀನಿ ಕಣವ್ವ, ನೀನ್ ಚೆನ್ನಾಗಿದ್ದೀಯಾ?
ಓ ಚೆನ್ನಾಗಿದೆ
ಚೆನ್ನಾಗಿದ್ದೀರಾ?
ಹಾ, ಚೆನ್ನಾಗಿದ್ದೀನಿ.
ನೀನ್ ಚೆನ್ನಾಗಿದ್ದೀನಪ್ಪ?
ನೋಡು. ನಾನು ಫಸ್ಟ್ ಮಾತಾಡ್ಸ್ಲಿಲ್ಲ, ಮೊಮ್ಮಕ್ಳನ್ನ
ತಗ.
ಅಯ್ಯೋ ಅಯ್ಯೋ, ಈ ಜಾಗ ಬಿಡು.
ಫಸ್ಟ್ ಮಾತಾಡ್ಸ್ತವ್ರೆ.
ಎಲ್ಲ ಅಷ್ಟೇ.
ನಾವು ಎಲ್ಲ ಮುಗೀತು ಫಸ್ಟ್.
ವಾ, ನಿನ್ನೂ ಮಾತಾಡ್ಸ್ಲಿಲ್ವನವ್ವ?
ನೀನ್ ನನ್ನ ಫಸ್ಟ್ ಕೇಳ್ಬೇಕು. ನೀನು ಫಸ್ಟ್ ಅವರಿಬ್ರು ನೆತ್ಕೊಂಡ್ಬಿಟ್ಟು ಆಮೇಲೆ ನನಗೆ ಕೇಳ್ತೀಯ.
ಇವ್ರು ಚಿಕ್ಕ ಮಕ್ಕಳು ಫಸ್ಟ್ ಇವ್ರು, ಆಮೇಲೆ ನೀನು ಅಲ್ವೇನಪ್ಪ?
ಆಹಾ,
ನಿನಗೂ ನನಗೂ ಮೂರ್ ಕತೆ ವಯಸ್ಸಾಯ್ತು.
ಏನ
ನಿನ್ಗೂ ನನಗೂ ಮೂರ್ ಕತೆ ವಯಸ್ಸಾಯ್ತು.
ಜಾಗ ಬಿಡು.
ನೋಡು, ಅದ್ ಆದ್ರೂ
ನಿಶಿಕಾ ಬಾಯ್ಲಿ.
ಇದು ಹಿಡ್ಕೊಂಡ ಒಂದ್ ಸ್ವಲ್ಪ.
ಫಸ್ಟ್ ನಾನೇ ತಾನೇ ಮಗಳು.
ಅದೆಲ್ಲ ಲೆಕ್ಕಕ್ಕೆ ಬರಲ್ಲ.
ನಿಮ್ಮ ಮನೆ ಮಗಳು ಫಸ್ಟ್ ನಾನಲ್ವಾ? ನಾನಿರೋದಕ್ಕೆ ಇವೆರಡು ಬಂದಿರೋದು.
ಯಾರಿವ್ರು?
ನಾನು ದಿವಸನು
ಅಯ್ಯೋ, ನಾನು ದಿಶೋಲು
ನಾನು ಒಮ್ಮೆ ಗಾಳಿಗೆ ಹೋಗಿದೆ.
ಕಾರಲ್ಲಿ ಹೋಗಿದ್ದ.
ಕಾರಲ್ಲಿ ಲೈಟ್
ಹ್ಮ್.
ಲೋ, ಎಷ್ಟು ಮಾತು ಕಲ್ತ್ಕೊಬಿಟ್ಟಿದ್ದಿ ಬಂಗಾರ ನೀನು.
ಹಾಕ್ರಿ ಹಂಗೆ ಈಚೆ.
ಆ ವೈಟ್ ತಾಕಿ.
ನೀವು ಹಣೆ ಜಚ್ಕೋಬೇಕು.
ಎಲ್ಲಿ ಬಂದಿರೋದು ಚಿನ್ನು?
ಎಲ್ಲಿಗೆ ಬಂದಿದ್ಯಪ್ಪ?
ಗಾಳಿಗೆ ಬಂದು
ಯಾವ ಊರಿಗೆ ಬಂದಿತ್ತು?
ಏ, ನನ್ ತಲೆ ಕೆಡ್ಸ್ಬೇಡ, ತಲೆನೋವು ನನ್ಗೆ.
ಅಜ್ಜಿ ಜೊತೆ.
ಅಜ್ಜಿ ಜೊತೆ.
ಅಜ್ಜಿ ಜೊತೆ.
ಅಜ್ಜಿ ಊರು.
ಏ, ನಂಗೆ ತಲೆನೋವು.
ತಲೆನೋವಾ ನಿನ್? ತಲೆನೋವಾ?
ಹ್ಮ್.
ಅಯ್ಯಯ್ಯಪ್ಪ,
ಇಪ್ಪತ್ತು ಸಲ ಹೇಳು,
ಏ ಹೋಗು ವಾಪಸ್ ಬೆಂಗಳೂರಿಗೆ ನೀನು.
ಏನಪ್ಪ
ಇಪ್ಪತ್ತು ಸಲ ಹೇಳು ಅನ್ನ,
ತಲೆನೋವು.
ತಲೆನೋವಾ?
ಇಪ್ಪತ್ತು ಸಲ ಹೇಳು ಅನ್ನ.
ಎಷ್ಟು ಇಪ್ಪತ್ತು ಸಲ ಹೇಳ್ತೀರಾ?
ಹ್ಮ್.
ಹೆಂಗೆ ಎಷ್ಟೊತ್ತು ಹೇಳ್ತಕ್ಕ?
ಅಕ್ಕ ಎಷ್ಟ್ ಸಲ ಹೇಳ್ತಾಳಪ್ಪ?
ಇದು ಹೋಗಲ್ಲ ಅಲ್ಲಿಗೆ.
ಏ ಏ ನಡಿ, ಅಲ್ಲಿ ಹೋಗೋಣ ಫಸ್ಟು. ಬಂಗಾರಿ. ಅಯ್ಯಪ್ಪ, ಬಾಯ್ಲಿಲ್ಲವ. ಫೋನಲ್ಲಿ ಮಾತ್ರ ಮಾತಾಡಂತ ಕರೆ ಬಂಗಾರ ಇದು.
ಹ್ಮ್ ಹ್ಮ್ ಹ್ಮ್.
ಅವ್ವ, ಚೆನ್ನಾಗಿದ್ಯಾ? ವಿಶಾಲು ಬಂಗಾರ ಬಾಯ್ಲಿ. ಯಪ್ಪ ಸ್ವಾಮಿ.
ಸೊ ಮನೆಗೆ ಬಂದ್ವಿ ಸ್ನೇಹಿತರೆ. ಕಣ್ಣಿಗೆ ಏನೋ ಬಿತ್ತು, ಕಾರಲ್ಲಿ ಓದುತ್ತಾ ಐತಿ, ಕಣ್ಣೇ ಬಿಡೋಕ್ಕಾಗ್ತಾ ಇಲ್ಲ. ಏನು ಬಿತ್ತು ಅಂತ ನನಗೆ ಗೊತ್ತಿಲ್ಲ, ಏನೋ ಧೂಳು ಬಿತ್ತು ಅನಿಸುತ್ತೆ. ಸೊ ಟೈಮ್ ಬಂದು ಆರು ಕಾಲಾಯಿತು, ಇವಾಗ ಬಂದ್ವಿ. ಸೊ ಅಲ್ಲಿ ಬಿಟ್ಟಾಗ ನಾಲ್ಕೂವರೆ ಆಗಿತ್ತು ನಾವು ಮನೆ ಬಿಟ್ಟಾಗ ಬೆಂಗಳೂರು. ಸೊ ಇಲ್ಲಿಗೆ ಬರೋಷ್ಟರಲ್ಲಿ ಆರೂವರೆ ಆಯಿತು, ಸಾರಿ ಆರು ಕಾಲಾಯಿತು. ಸಖತ್ತು ಒಂಥರ ಟಯರ್ಡ್ನೆಸ್ ಅನಿಸ್ತಾ ಇತ್ತು ನನಗಂತೂ. ನನ್ನ ಮಕ್ಕಳು ಆರಾಮಾಗಿ ಬಂದರು, ಅವ್ರಿಗೇನು ಏನೂ ಅನಿಸಿಲ್ಲ. ಬಟ್ ನನಗೆ ಸ್ವಲ್ಪ ಹೊಟ್ಟೆ ಕಲಿಸ್ತಾ ಇತ್ತು, ಮತ್ತು ವಾಮಿಟ್ ಬರೋ ಥರ ಆಗ್ತಾಯಿತ್ತು ನನಗೆ. ಸೊ ನಿದ್ದೆ ಬರೋ ಥರ ಆಯ್ತಾಯಿತು, ಹೇಗೋ ಮಾಡ್ಕೊಂಡು ಬಂದಿತ್ತಾಯಿತು. ಸೊ ಇವಾಗ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಆಮೇಲೆ ನಾನು ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ನನ್ನ ವಾಯ್ಸಲ್ಲಿ ಗೊತ್ತಾಗ್ತಾ ಇರ್ಬೋದು ನಿಮಗೆ, ನಂಗೆ ಒಂಥರ ಒಂಥರ ಸೊ ಗಾಳೀಲಿ ಬಂದಿದ್ದಕ್ಕೂ ಏನೋ ಗೊತ್ತಿಲ್ಲ, ಸೊ ಒಂಥರ ಆಗ್ತೈತೆ. ಸೊ ಆಮೇಲೆ ಕಂಟಿನ್ಯೂ ಮಾಡ್ತೀನಿ ನಾನು.
ಬಂದಾಗ ಬಂದಾಗ ಪೌಡ್ರ್ ನೋಡಿ ಹಂಗೋಯ್ಕಂದವನೆ. ಇರೋ ಕಲರ್ ಸಾಕು ಅಂತ. ಅಪ್ಪು ಬಾಯ್ಲಿ ಬಾರ ಇಲ್ಲಿ.
ಇವರು ನಮ್ಮ ಅಜ್ಜಿ ಸ್ನೇಹಿತರೆ. ಸೊ ನಮ್ಮ ಅಮ್ಮರ ತಾಯಿ. ಸೊ ನಾವು ಬಂದರೆ ಅಂದಿದ್ದ ತಕ್ಷಣ ಅವರು ನಮ್ಮ ಮನೆಗೆ ಬಂದರು. ನಮ್ಮ ಅಜ್ಜಿ ಮನೆಗೆ ಕೂಡ ಇಲ್ಲೇ ಇರೋದು. ಹಾಗಾಗಿ ಈಗ ನೋಡಿ ಮಕ್ಕಳು ಆಟ ಆಡ್ತಿದ್ದಾರೆ. ನನ್ನ ತಮ್ಮನ ಟೋಪಿ ಎಲ್ಲ ಹಾಕ್ಕೊಂಡು ಇಬ್ಬರು ಆಡ್ತಾ ಇದ್ದಾರೆ. ಸೊ ನನಗೆ ಅಮ್ಮ ಕಾಫಿ ಕಾಯಿಸ್ಕೊಟ್ರು, ಸಾರಿ ಟೀ ಕೊಟ್ಟರು, ಕುಡಿತಾ ಇದ್ದೀನಿ. ಒಂಥರ ಫುಲ್ ಚಳಿ ಚಳಿ ಅನಿಸ್ತಾಯಿತ್ತು, ತಲೆ ಬೇರೆ ನೋವ್ತಾಯಿತ್ತು. ಸಂಜೆ ಟೈಮಲ್ಲಿ ಬಂದಿದ್ದಲ್ವ, ಹಾಗಾಗಿ ಸೊ ಫ್ರೆಶ್ಶಾಗಿ ಟೀ ಕುಡಿತಾ ಇದ್ದೀನಿ. ಏನೋ ಒಂಥರ ಖುಷಿ ಆಯ್ತಾಯಿತು ನನಗೆ ಅಮ್ಮನ ಮನೆಗೆ ಬಂದು. ಆ ಒಂದು ಫೀಲೇ ಬೇರೆ ಸ್ನೇಹಿತರೆ. ಸೊ ಅಮ್ಮಂಗೂ ಕೂಡ ತುಂಬಾ ಖುಷಿ ಆಯಿತು. ಅಮ್ಮ ಅಂತೂ ಸುಮಾರು ಸಲ ಕರೀತಾಯಿದ್ರು ಬನ್ನಿ ಬನ್ನಿ ಅಂತೇಳಿ. ನಾನು ಬರೋದಕ್ಕೆ ಆಗಿರಲಿಲ್ಲ, ಶ್ರಾವಣಕ್ಕೆ ಬಂದಿಲ್ಲ, ಮತ್ತು ಗೌರಿ ಹಬ್ಬಕ್ಕೆ ಬಂದಿಲ್ಲ ಅಂಥೇಳಿ ಬೈತಾನೆ ಇದ್ದರು. ಇವತ್ತು ತ್ರೀ ಡೇಸ್ ರಜೆ ಇದ್ದರಿಂದ ಸಖತ್ತು ಫೋರ್ಸ್ ಮಾಡ್ತಾಯಿದ್ರು. ಶ್ ಗುರುವಾರನೇ ಹೇಳ್ಬಿಟ್ರು ನನಗೆ ಬರಲೇಬೇಕು ಬರಲೇಬೇಕು ಅಂತೇಳಿ. ಸೊ ಈಗ ಬಂದಿದ್ದಾಯಿತು. ಇದನ್ನು ನನ್ನ ತಮ್ಮ, ಇವಂದೇ ಗಾಡಿ ಕಳುವಾಗಿದ್ದಿತ್ತು, ಕೊನೆಗೂ ಸಿಕ್ತು ಗಾಡಿ. ಸೊ ನನ್ನ ತಮ್ಮ ಬರುವಾಗ ಅವನು ನಾವು ಬಂದಿದ್ದೀವಿ ಅಂತ ಗೊತ್ತಾಗಿ ಗೋಬಿ ಮಂಚೂರಿ ಎಲ್ಲ ತೊಗೊಬಂದಿದ್ದಾನೆ. ಸೊ ನನ್ನ ಫೇವ್ರೇಟು ಬಿಡದಿಲಿ ಗೋಬಿ ಮಂಚೂರಿ. ಈ ಥರ ಗೋಬಿ ಮಂಚೂರಿ ಎಲ್ಲೂ ಮಾಡಲ್ಲ ಸ್ನೇಹಿತರೆ, ನಾನಂತೂ ಹೇಳ್ತೀನಿ. ಯಾವ ಬೆಂಗಳೂರಲ್ಲೂ ಕೂಡ ಸಿಗೋದಿಲ್ಲ ಈ ಥರ ಟೇಸ್ಟು, ಅಷ್ಟು ಚೆನ್ನಾಗಿ ಮಾಡ್ತಾರೆ. ಒಂದು ಸಲ ತಿಂದರೆ ನೀವು ಕಳೆದೋಗ್ತೀರಾ. ಸೊ ಬಿಡದಿಗೆ ಯಾರಾದರೂ ಬಿಡದಿ ಹೋಗೋರಿದ್ದರೆ ಬಿಡದಿ ಹತ್ರ ಸೊ ಅಲ್ಲಿ ಸ್ಟಾಪ್ ಮಾಡಿ.
ರೋಡ್ ಸೈಡೇ ಹಾಕ್ಕೊಂಡಿರ್ತಾರೆ ಸ್ನೇಹಿತರೆ. ತುಂಬ ಚೆನ್ನಾಗಿರುತ್ತೆ ಯಪ್ಪ, ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ ಟೇಸ್ಟು. ಆ ಥರ ಟೇಸ್ಟು ನೀನು ಬೆಂಗಳೂರಲ್ಲಿ ಯಾವ ಫೈವ್ ಸ್ಟಾರಲ್ಲಿ ಹೋಗಿ ಕೇಳಿದ್ರೂ ಕೊಡೋಲ್ಲ, ಸಿಗೋದೂ ಇಲ್ಲ ಆ ಥರ. ಸೊ ಈಗ ಗೋಬಿ ಎಲ್ಲ ತಿಂದಿದ್ದಾಯಿತು. ಮಸಾಲೆ ಪುರಿ ಕೂಡ ತಗೊಬಂದಿದ್ದ ಅವನು, ಅದನ್ನು ಹುಡುಗರಿಗೆ ಹಸ್ಬೆಂಡ್ಗೆಲ್ಲ ಕೊಟ್ಟೆ. ಬಟ್ ನಾನು ತಿಂದಿಲ್ಲ. ಇದೇ ಟೀ ಕುಡಿದ್ಬಿಟ್ಟು ಎರಡು ಪೀಸ್ ಗೋಬಿ ತಿನ್ನೋದಕ್ಕೆ ಹೊಟ್ಟೆ ಫುಲ್ ಲೋಡ್ ಆಗಿಬಿಡ್ತು. ಊಟ ಅಂತೂ ತಿನ್ನಬೇಕಾ ಬೇಡವಾ ಅನಿಸ್ಬಿಟ್ಟೈತೆ ನನಗೆ. ಸೊ ಇವಾಗ ಸ್ವಲ್ಪ ಡ್ರೆಸ್ ಚೇಂಜ್ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ಸಖತ್ತು ಒಂಥರ ಸೆಕೆ ಸೆಕೆ ಅನ್ನಿಸ್ತಾ ಇತ್ತು. ಆಲ್ರೆಡಿ ಆಗಲೇ ಸೆಕೆ ಶುರು ಆಗಿಬಿಟ್ಟಿದೆ ನೋಡಿ. ಬಂದಾಗ ನನಗೆ ಫುಲ್ ಚಳಿ ಅನಿಸ್ತಾಯಿತ್ತು, ಇವಾಗ ಸೆಕೆ ಅನಿಸ್ತಿದೆ. ಸೊ ಹಾಗೆ ನನಗೆ ಹಳ್ಳಿ ವಾತಾವರಣ ತುಂಬಾ ಇಷ್ಟ. ಇದೊಂದು ಬಿಟ್ಟರೆ ಸೆಕೆ, ಇದೊಂದು ಬಿಟ್ಟರೆ ಇನ್ನೇನು ಅಷ್ಟು ತೊಂದರೆ ಇಲ್ಲ. ಯಾಕಂದರೆ ಇಲ್ಲೇ ಆಡಿ ಬೆಳೆದೋಂಟವಳು ನಾನು. ಸೊ ಇಷ್ಟ ಇಲ್ಲ ಅಂದರೆ ಹೇಳೋಕ್ಕಾಗುತ್ತಾ? ಸೊ ನನಗಂತೂ ತುಂಬಾ ಇಷ್ಟ. ಇಲ್ಲೇ ಒಂದು ಮನೆ ಮಾಡಿಕೊಂಡು ಇಲ್ಲೇ ಜೀವನ ಮಾಡೋಣ ಅನ್ನೋಷ್ಟು ಆಸೆ ನನಗೆ. ಬಟ್ ಏನು ಮಾಡೋಕ್ಕಾಗುತ್ತೆ, <laughs> ಮಕ್ಕಳು ಎಜುಕೇಷನ್ಗೋಸ್ಕರ ಅಲ್ಲಿದ್ದೀವಿ ಅಷ್ಟೇ. ಸೊ ಹಾಗಾಗಿ ನಾನು ಈ ಸಾಕಷ್ಟು ಸಲ ಹೇಳ್ತಾ ಇರ್ತೀನಿ ನನ್ನ ಹಸ್ಬೆಂಡ್ಗೂ ಕೂಡ, ಹಳ್ಳಿ ಸೈಡೇ ವಾತಾವರಣ ಚೆಂದ ರೀ. ಒಂದು ತೋಟದ ಮನೆ ಥರ ಒಂದು ಮನೆ ಕಟ್ಕೊಂಡು, ಪುಟ್ಟದಾದರೂ ಪರವಾಗಿಲ್ಲ, ಮನೆ ಕಟ್ಕೊಂಡು ಆರಾಮಾಗಿ ಅಲ್ಲಿ ಇದ್ಕೊಬೇಕು, ಹಸು ಗಿಸು ಸಾಕೊಂಡು ಅಂತ ಇರ್ತೀನಿ ನಾನು. ಸೊ ನಂಗೆ ಅಷ್ಟು ಇಷ್ಟ ಹಳ್ಳಿ ಅಂದರೆ. ಆ ವಾತಾವರಣ ಈ ರೀತಿಯಾಗಿರಬೇಕು ಸ್ನೇಹಿತರೆ.
ಕಾಲಾಗೈತೆ, ಇನ್ನೂ ಊಟ ತಿಂದಿಲ್ಲ ನಾವು. ಸೊ ಹಳ್ಳಿ ವಾತಾವರಣ ಎಷ್ಟು ಚೆನ್ನಾಗೈತೆ ಗೊತ್ತಾ ಫ್ರೆಂಡ್ಸ್. ನನಗೆ ನಮ್ಮ ಮನೇಲಿ ಇರೋಕ್ಕೆ ಇಷ್ಟ ನನಗೆ. ಆದರೂ ವಿಧಿ ಇಲ್ಲದೆ ಹೋಗಬೇಕು ಬೆಂಗಳೂರಿಗೆ.
ಇವನು ನಮ್ಮ ಮಾವನ ಮಗ. ಸೊ ನಾವು ಬಂದಿರೋದು ಗೊತ್ತಾಗಿ ಬರ್ತಾ ಇದ್ದಾನೆ ಮಕ್ಕಳನ್ನ ಮಾತಾಡ್ಸೋಕ್ಕೆ ಅಂತೇಳಿ. ಫುಲ್ ಕತ್ಲೆ ಆಗಿದೆ ಸ್ನೇಹಿತರೆ. ಸೊ I hope ಈ ಒಂದು ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಇದೇ ರೀತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. Thank you so much. Bye bye.